ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಇವತ್ತಿನ ಪ್ರಮುಖ ಬೆಳವಣಿಗೆ ಏನು, ಕಂಪ್ಲೀಟ್ ವಿವರವನ್ನ ಈ ವಿಡಿಯೋದಲ್ಲಿ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲ ಬೆಳವಣಿಗೆ ಅಂದ್ರೆ, ಪಾಕಿಸ್ತಾನದ ಮುಖವಾಡ ಜಗತ್ತಿನ ಮುಂದೆ ಮತ್ತೆ ಮತ್ತೆ ಕಳಚಿ ಬೀಳ್ತಾ ಇದೆ. ಭಾರತ ಪಾಕಿಸ್ತಾನ ಉಗ್ರರಿಗೆ ಆಶ್ರಯವನ್ನ ಕೊಡ್ತಿದೆ ಅಂತ ಎಷ್ಟೇ ಆರೋಪಿಸಿದ್ರು ಕೂಡ ಪಾಕಿಸ್ತಾನ ಅದನ್ನ ಅಲ್ಲಗೆಳೆಯುವಂತ ಕೆಲಸವನ್ನ ಮಾಡ್ತಾ ಇತ್ತು. ಭಾರತ ಈಗಾಗಲೇ ಸಾಕಷ್ಟು ಸಾಕ್ಷಿಯನ್ನು ಕೂಡ ಕೊಟ್ಟಾಗಿದೆ. ಮೊನ್ನೆ ಮೊನ್ನೆ ತಾನೇ ಪ್ರಧಾನಿ ನರೇಂದ್ರ ಮೋದಿ ನೇರವಾಗಿ ಆರೋಪವನ್ನು ಕೂಡ ಮಾಡಿದ್ದಾಗಿದೆ. ಇದರ ನಡುವೆ ಇವತ್ತಿನ ಬೆಳವಣಿಗೆ ಏನಪ್ಪಾ ಅಂದ್ರೆ, ಉಗ್ರ ಮಸೂದ್ ಅಜರ್ ಭಾರತದ ಬಹುತೇಕ ಉಗ್ರಗಾಮಿ ಕೃತ್ಯಕ್ಕೆ ಆತನೇ ಕಾರಣ. ಆತನಿಂದಲೇ ಇವತ್ತು ಭಾರತ ಸಾಕಷ್ಟು ಜನರನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಮೊನ್ನೆ ನಡೆದಂತ ಏರ್ ಸ್ಟ್ರೈಕ್ ನಲ್ಲಿ ಆತನ ಕುಟುಂಬದ 14 ಮಂದಿ ಸಾವನ್ನಪ್ಪಿದ್ರು. ಅಂದ್ರೆ 10 ಮಂದಿ ಆತನ ಕುಟುಂಬಸ್ಥರು, ಆತನ ಸಹೋದರಿ ಸಹೋದರ ಹೀಗೆ ಸಾಕಷ್ಟು ಮಂದಿ, ಇನ್ನು 4 ಮಂದಿ ಆತನ ಸಹಚರರು. ಒಟ್ಟಾರೆಯಾಗಿ ಆತನಿಗೆ ಸಂಬಂಧಪಟ್ಟ ಹಾಗೆ 14 ಮಂದಿ ಸಾವನ್ನಪ್ಪಿದ್ರು. ಈ ಪಾಕಿಸ್ತಾನ ನಸುಗುನ್ನಿ ರಾಷ್ಟ್ರ ಪಾಕಿಸ್ತಾನ ಈ ಉಗ್ರನ ಕುಟುಂಬಕ್ಕೆ ಬರೋಬ್ಬರಿ 14 ಕೋಟಿ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದೆ. ಕೇವಲ ಮಸೂದ್ ಅಜರ್ಗೆ ಮಾತ್ರ ಅಲ್ಲ, ಪಾಕಿಸ್ತಾನದ ಸೇನೆಯಲ್ಲೂ ಕೂಡ ಸಾಕಷ್ಟು ಮಂದಿ ಸಾವನ್ನಪ್ಪಿದ್ದಾರಲ್ಲ, ಅವರ ಜೊತೆ ಜೊತೆಗೆ ಇನ್ನಿತರ ಉಗ್ರರು ಯಾರು ಸಾವನ್ನಪ್ಪಿದ್ದಾರೆ ಅವರ ಕುಟುಂಬಸ್ಥರಿಗೆ 1 ಕೋಟಿ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದೆ. ಅದೇ ಸಂದರ್ಭದಲ್ಲಿ ಮಸೂದ್ ಅಜರ್ ಕುಟುಂಬಕ್ಕೂ ಕೂಡ ಒಟ್ಟಾರೆಯಾಗಿ 14 ಕೋಟಿ ರೂಪಾಯಿ ಪರಿಹಾರವನ್ನ ಕೊಡಲಾಗ್ತಾ ಇದೆ. ಈ ಮೂಲಕ ಉಗ್ರರಿಗೆ ಪಾಕಿಸ್ತಾನ ಮತ್ತೊಮ್ಮೆ ನಾವು ನಿಮಗೆ ಶರಣಾಗ್ತಿದ್ದೀವಿ, ನಾವು ನಿಮ್ಮ ಜೊತೆಗಿದ್ದೀವಿ, ನೀವಿದ್ರೆ ನಾವು ಎನ್ನುವ ರೀತಿಯಲ್ಲಿ ಸಾರೋದಿಕ್ಕೆ ಹೊರಟು ಬಿಟ್ಟಿದೆ. ಇಂತಹ ರಾಷ್ಟ್ರಕ್ಕೆ, ಇಂತಹ ದರಿದ್ರ ರಾಷ್ಟ್ರಕ್ಕೆ ಭಾರತದ ವಿರೋಧದ ನಡುವೆಯೂ ಕೂಡ ಅಮೆರಿಕದ ಬೆಂಬಲದ ಮೂಲಕ IMF ಕೋಟ್ಯಾಂತರ ರೂಪಾಯಿ ಸಾಲವನ್ನ ಕೊಡ್ತಾ ಇದೆ. ಆ ಸಾಲದ ಹಣವನ್ನ ಪಾಕಿಸ್ತಾನ ಯಾವುದಕ್ಕೆ ಬಳಸ್ಕೊಳ್ತಾ ಇದೆ ಅಂದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಉಗ್ರರನ್ನ ಸಾಕೋದಿಕ್ಕೆ, ಉಗ್ರರ ಕುಟುಂಬವನ್ನ ಚೆನ್ನಾಗಿಡೋದಕ್ಕೆ ಪಾಕಿಸ್ತಾನ ಬಳಸ್ಕೊಳ್ತಾ ಇದೆ. ಇನ್ನೊಂದು ಅಚ್ಚರಿಯ ಸಂಗತಿ ಏನಪ್ಪಾ ಅಂದ್ರೆ, IMF ಕಡೆಯಿಂದ ಇದೀಗ ಎರಡನೇ ಹಂತದ ಅಥವಾ ಎರಡನೇ ಕಂತಿನ ಸಾಲವೂ ಕೂಡ ಪಾಕಿಸ್ತಾನಕ್ಕೆ ಸಿಗ್ತಾ ಇದೆ. 1023 ಮಿಲಿಯನ್ ಡಾಲರ್ನಷ್ಟು ಸಾಲ ಸಿಗ್ತಾ ಇದೆ. IMF ಆ ಕಡೆಯಿಂದ ಸಾಲ ಕೊಡೋದು, ಪಾಕಿಸ್ತಾನ ಉಗ್ರರನ್ನ ಬೆಳೆಸೋದು, ಅವ್ರನ್ನ ಪೋಷಿಸೋದು, ಭಾರತ ವಿರುದ್ಧ ಚೂ ಬಿಡೋದು, ಭಾರತ ವಿರೋಧವನ್ನ ಮಾಡಿದ್ರು ಕೂಡ IMF ಮತ್ತೊಮ್ಮೆ ಅಮೆರಿಕದ ಬೆಂಬಲದೊಂದಿಗೆ ಸಾಲವನ್ನ ಕೊಡ್ತಾ ಹೋಗೋದು. ಇದು ನಮ್ಮ ಜಗತ್ತು, ಇದು ನಮ್ಮ ಬೇರೆ ಬೇರೆ ದೇಶಗಳ ನಸುಗುನ್ನಿ ಆಟ. ಇದು ಮೊದಲ ಬೆಳವಣಿಗೆ. ಇನ್ನೊಂದು ಎರಡನೆಯ ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, ಪಾಕಿಸ್ತಾನಕ್ಕೆ ಈ ಬಾರಿ ಪೂರ್ಣ ಪ್ರಮಾಣದ ಬೆಂಬಲವನ್ನು ಕೊಟ್ಟಿದ್ದು ಅಂದ್ರೆ ಅದು ಟರ್ಕಿ. ಆ ಕಡೆಯಿಂದ ಚೀನಾದ ಬೆಂಬಲವೂ ಕೂಡ ಇತ್ತು. ಚೀನಾ ಈ ಹಿಂದೆಯೂ ಕೂಡ ಸಾಕಷ್ಟು ಶಸ್ತ್ರಾಸ್ತ್ರವನ್ನ ಪೂರೈಕೆ ಮಾಡಿತ್ತು. ಯುದ್ಧ ಅಥವಾ ಸಂಘರ್ಷದ ಸಂದರ್ಭದಲ್ಲೂ ಕೂಡ ಚೀನಾ ಪಾಕಿಸ್ತಾನದ ಬೆಂಬಲ ಕೊಟ್ಟಿತ್ತು ಅಥವಾ ಅವ್ರ ಜೊತೆಗೆ ನಿಂತ್ಕೊಂಡಿತ್ತು. ಅದರ ನಡುವೆ ಮತ್ತೊಂದು ನೇರವಾದಂತ ಬೆಂಬಲವನ್ನ ಕೊಟ್ಟಂತ ರಾಷ್ಟ್ರ ಅಂದ್ರೆ ಅದು ಟರ್ಕಿ.
ಟರ್ಕಿಗೆ ಏನಪ್ಪಾ ಅಂದ್ರೆ ಈ ಮುಸ್ಲಿಂ ರಾಷ್ಟ್ರಗಳಿಗೆ ನಾನೇ ಲೀಡರ್ ಆಗಬೇಕು ಎನ್ನುವಂತ ಹಂಬಲ ಅಥವಾ ಒಂದು ರೀತಿ ಕೆಟ್ಟ ಮನಸ್ಥಿತಿ. ಆ ಕಾರಣಕ್ಕಾಗಿ ಮುಸ್ಲಿಂ ರಾಷ್ಟ್ರವಾಗಿರುವಂತಹ ಪಾಕಿಸ್ತಾನಕ್ಕೆ ತನ್ನ ಬೆಂಬಲವನ್ನ ಕೊಟ್ಟಿತ್ತು. ತನ್ನ ಡ್ರೋನ್ಗಳು, ಬೇರೆ ಬೇರೆ ಶಸ್ತ್ರಾಸ್ತ್ರಗಳು ಅದೆಲ್ಲವನ್ನು ಕೂಡ ಪೂರೈಕೆ ಮಾಡುವಂತ ಕೆಲಸವನ್ನ ಟರ್ಕಿ ಮಾಡಿತ್ತು. ಟರ್ಕಿ ಪೂರೈಕೆ ಮಾಡಿದಂತ ಡ್ರೋನ್ಗಳನ್ನ ಭಾರತ ಹೊಡೆದುರುಳಿಸಿದ್ದೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಇದರ ನಡುವೆ ಇದೀಗ ಟರ್ಕಿಗೆ ಪಾಠವನ್ನ ಕಲಿಸೋದಿಕ್ಕೆ ಭಾರತ ರೆಡಿ ಆಗಿದೆ. ಪ್ರಮುಖವಾಗಿ ಟರ್ಕಿಗೆ ನಮ್ಮಲ್ಲಿ ಸಾಕಷ್ಟು ಜನ ಪ್ರವಾಸಕ್ಕೆ ಅಂತ ಹೋಗ್ತಾ ಇದ್ರು. ಈಗ ಅವರೆಲ್ಲರೂ ಕೂಡ ಪ್ರವಾಸವನ್ನ ಹೋಗೋದಿಲ್ಲ ಎನ್ನುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬಾಯ್ಕಾಟ್ ಟರ್ಕಿ ಎನ್ನುವಂತ ಒಂದು ಅಭಿಯಾನ ಶುರುವಾಗಿದೆ. ಅದರಲ್ಲೂ ಕೂಡ ಬಾಲಿವುಡ್ ಇದೀಗ ಟರ್ಕಿಯನ್ನ ಸಂಪೂರ್ಣವಾಗಿ ಬಾಯ್ಕಾಟ್ ಮಾಡಿದೆ. ಕಾರಣ, ಬಾಲಿವುಡ್ನ ಸಾಕಷ್ಟು ಸಿನಿಮಾಗಳು ಟರ್ಕಿಯಲ್ಲಿ ಶೂಟ್ ಆಗ್ತಾ ಇದ್ವು. ಇದೀಗ ಬಾಯ್ಕಾಟ್ ಟರ್ಕಿ ಅಂತ ಹೇಳಿ ಅವರು ಕೂಡ ಟರ್ಕಿಗೆ ಹೋಗೋದನ್ನ ನಿಲ್ಲಿಸ್ತೀವಿ ಎನ್ನುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮತ್ತೊಂದು ಕಡೆಯಿಂದ ವ್ಯಾಪಾರ ವಹಿವಾಟನ್ನ ಸ್ಥಗಿತಗೊಳಿಸುವಂತ ನಿರ್ಧಾರಕ್ಕೂ ಕೂಡ ಬರಲಾಗಿದೆ. ಪ್ರಮುಖವಾಗಿ ಟರ್ಕಿ ಜೊತೆಗೆ ನಮ್ಗೆ ಇಲ್ಲಿವರೆಗೆ ವ್ಯಾಪಾರ ವಹಿವಾಟು ಬಹಳ ಚೆನ್ನಾಗಿತ್ತು. ನಾವೇನೇನ್ ರಫ್ತು ಮಾಡ್ತಾ ಇದ್ವಿ ಅಂದ್ರೆ ಖನಿಜ, ತೈಲ, ಆಟೋಮೊಬೈಲ್ ಉಪಕರಣಗಳು, ಔಷಧ, ಹತ್ತಿ, ನಾರು ಇಂಥದನ್ನ ರಫ್ತು ಮಾಡ್ತಾ ಇದ್ವಿ. ಅವರಿಂದ ಆಮದು ಮಾಡ್ಕೊಳ್ತಾ ಇದ್ದಿದ್ದು ಈ ಅಮೃತ ಶಿಲೆ, ತಾಜಾ ಸೇಬು, ಚಿನ್ನ, ತರಕಾರಿ, ಕಬ್ಬಿಣ ಮತ್ತು ಉಕ್ಕು. ಈ ಎಲ್ಲ ವ್ಯಾಪಾರ ವಹಿವಾಟನ್ನ ಸ್ಥಗಿತಗೊಳಿಸುವಂತ ನಿರ್ಧಾರಕ್ಕೆ ಬರಲಾಗಿದೆ. ಈ ಮೂಲಕ ಇದೀಗ ಪಾಕಿಸ್ತಾನದ ಬೆಂಬಲಕ್ಕೆ ಫ್ಯೂಚರ್ನಲ್ಲಿ ಯಾರಾದ್ರೂ ಬಂದ್ರೆ ನಮ್ಮ ಪಾಠ ಹೇಗಿರುತ್ತೆ ಅಂತ ತೋರಿಸುವಂತ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ BSF ಯೋಧ ಒಬ್ರು ಪಾಕಿಸ್ತಾನದ ವಶದಲ್ಲಿ ಇದ್ರು. ಬಾರ್ಡರ್ನಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಗಡಿಯನ್ನ ದಾಟಿ ಹೋಗ್ಬಿಟ್ಟಿದ್ರು. ಆಗ ಪಾಕಿಸ್ತಾನ ಅವರನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಹೆಚ್ಚು ಕಡಿಮೆ 20 ದಿನಗಳಿಂದಲೂ ಕೂಡ ಪಾಕಿಸ್ತಾನದ ವಶದಲ್ಲಿ ಇದ್ರು. ಇಲ್ಲಿಯವರೆಗೆ 7 ಫ್ಲಾಗ್ ಮೀಟಿಂಗ್ ನಡೆದ್ರೂ ಕೂಡ ಪಾಕಿಸ್ತಾನ ಇವರನ್ನ ಬಿಟ್ಟು ಕಳಿಸಿರ್ಲಿಲ್ಲ BSF ಯೋಧನನ್ನ. ಅಂತಿಮವಾಗಿ ಮತ್ತೊಂದು ಸುತ್ತಿನ ಮಾತುಕತೆ ನಡೆದು ಇದೀಗ ಪಾಕಿಸ್ತಾನ ಒಪ್ಪಿಕೊಂಡಿದ್ದು ಆಯ್ತು. ಬಾರ್ಡರ್ ಮೂಲಕ ಯೋಧನನ್ನ ಭಾರತಕ್ಕೆ ಕಳುಹಿಸಿದ್ದು ಕೂಡ ಆಯ್ತು. ಅವರ ಹೆಸರು PK Shah ಅಥವಾ ಪೂರ್ಣಂ ಕುಮಾರ್ ಶಾ ಅಂತೇಳಿ. ಈಗ ಪೂರ್ಣಂ ಕುಮಾರ್ ಶಾ ಭಾರತಕ್ಕೆ ಬಂದಿದ್ದು ಮಾತ್ರ ಅಲ್ಲ, ಭಾರತ ಪಾಕಿಸ್ತಾನದ ಆಫೀಸರ್ ಒಬ್ಬರನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಇದೀಗ ಭಾರತ ಅವರನ್ನ ಪಾಕಿಸ್ತಾನಕ್ಕೆ ಬಿಟ್ಟು ಕಳಿಸಿದೆ. ಒಂದು ರೀತಿಯಲ್ಲಿ ವಿನಿಮಯ, ಅವ್ರು ನಮ್ಮಲ್ಲಿ ಬಂದ್ ನಮ್ಮವರು ನಮ್ಮಲ್ಲಿಗೆ ಬಂದ್ರು, ಅವ್ರ ಕಡೆಯವರು ಇದೀಗ ಅವ್ರ ಕಡೆಗೆ ವಾಪಸ್ ಹೋಗಿದ್ದಾರೆ. ಈ ರೀತಿಯಾಗಿ ಇವತ್ತು ವಿನಿಮಯ ಎಲ್ಲವೂ ಕೂಡ ನಡೀತು. ಈಗ BSF ಯೋಧ ಬರ್ತಾ ಇದ್ದ ಹಾಗೆ ಮುಂದೆ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ಇರುತ್ತೆ. ಅವರ ಆರೋಗ್ಯ ತಪಾಸಣೆಯನ್ನ ಮಾಡಲಾಗುತ್ತೆ, ದೇಹದಲ್ಲಿ ಏನಾದರೂ ಇಟ್ಟು ಕಳಿಸಲಾಗಿದೆ ಅದನ್ನ ಚೆಕ್ ಮಾಡಲಾಗುತ್ತೆ, ಅಥವಾ ಸ್ಲೋ ಪಾಯ್ಸನ್ ಅಂತದ್ದೇನಾದ್ರೂ ಮಾಡಿದ್ದಾರಾ, ಆ ಎಲ್ಲ ಪರಿಶೀಲನೆಯೂ ಕೂಡ ಇದೀಗ ಹಂತ ಹಂತವಾಗಿ ನಡೆಯುತ್ತೆ. ಸಹಜವಾಗಿ ಯೋಧನ ಕುಟುಂಬದಲ್ಲಿ ಇದೀಗ ಸಂತೋಷ ಮನೆ ಮಾಡಿದೆ. ಇನ್ನೊಂದು ಪ್ರಮುಖವಾದಂಥ ಸುದ್ದಿ ಅಂದ್ರೆ ಮಧ್ಯಪ್ರದೇಶದ ಬಿಜೆಪಿಯ ಕೊಳಕು ಸಚಿವ, ಅಥವಾ ಆತನಿಗೆ ಏನ್ ಹೇಳಬೇಕೋ ಗೊತ್ತಿಲ್ಲ, ತಲೆ ಕೆಟ್ಟ ಸಚಿವ ಅಂತಲೂ ಕೂಡ ಹೇಳಬಹುದು.
ಬಿಜೆಪಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ನಾವು ದೇಶಭಕ್ತ ಪಕ್ಷ ಅಂತ ಹೇಳಿಕೊಳ್ಳುತ್ತೆ. ನಮ್ಮಲ್ಲಿ ವಿಪರೀತ ದೇಶ ಪ್ರೇಮ ಎನ್ನುವಂತ ಮಾತು ಕೂಡ ಬಿಜೆಪಿ ಕಡೆಯಿಂದ ಕೇಳಿ ಬರುತ್ತೆ. ಇದರ ನಡುವೆ ಮಧ್ಯಪ್ರದೇಶದ ಪ್ರಮುಖ ಸಚಿವನೊಬ್ಬ ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟಿದ್ದ. ಆತನ ಹೆಸರು ವಿಜಯ್ ಶಾ ಅಂತ. ಸೋಫಿಯಾ ಕುರೇಶಿ ಬಗ್ಗೆ, ಸೋಫಿಯಾ ಕೆಲಸದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಯಾವ ರೀತಿಯ ಕಾರ್ಯನಿರ್ವಹಿಸಿದ್ರು ಅಂತ ಹೇಳಿ. ಅದಾದ ಬಳಿಕ ಪತ್ರಿಕಾಗೋಷ್ಠಿಯಲ್ಲಿ ಕಾಣಿಸಿಕೊಂಡಂತ ಕಾರಣಕ್ಕಾಗಿ ಇಡೀ ಜಗತ್ತಿನ ಗಮನವನ್ನ ಸೆಳೆದ್ರು. ಭಾರತದ ಸಿಂಧೂರವನ್ನ ಅಳಸಿ ಹಾಕಿದಂತ ಕಾರಣಕ್ಕಾಗಿ ಮಹಿಳಾ ಸೇನಾಧಿಕಾರಿಗಳನ್ನ ಕೂರಿಸುವ ಮೂಲಕ ಉಗ್ರರಿಗೊಂದು ಪಾಕಿಸ್ತಾನಕ್ಕೊಂದು ಸಂದೇಶ ಸಾರುವಂತ ಕೆಲಸವನ್ನ ಭಾರತ ಮಾಡಿತ್ತು. ಕೇವಲ ಮೊದಲ ಪತ್ರಿಕಾಗೋಷ್ಠಿಯಲ್ಲಿ ಮಾತ್ರ ಅಲ್ಲ, ಆನಂತರದ ಸಾಕಷ್ಟು ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಸೋಫಿಯಾ ಕುರೇಶಿ ಕಾಣಿಸಿಕೊಂಡಿದ್ರು. ಅವರನ್ನ ಇಡೀ ದೇಶ ಇವತ್ತು ಹಾಡಿ ಹೊಗಳುತ್ತಾ ಇದೆ, ಅವ್ರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದೆ. ಇದರ ನಡುವೆ ಬಿಜೆಪಿಯ ತಲೆಕೆಟ್ಟ ಸಚಿವ ಒಂದು ಕಾರ್ಯಕ್ರಮದಲ್ಲಿ ಹೇಗೆ ಹೇಳಿಕೆ ಕೊಟ್ಟಿದ್ದ ಅಂದ್ರೆ, ನೋಡಿ, ಭಾರತದ ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿ ಹಾಕುವಂತ ಕೆಲಸವನ್ನ ಉಗ್ರರು ಮಾಡಿದ್ರಲ್ಲ, ಅದಕ್ಕೆ ನಾವು ಹೇಗೆ ತಿರುಗೇಟನ್ನ ಕೊಟ್ವಿ ಅಂದ್ರೆ, ಅವರ ಸಹೋದರಿಯನ್ನೇ ನಾವು ಪತ್ರಿಕಾಗೋಷ್ಠಿಯಲ್ಲಿ ಕೂರಿಸುವ ಮೂಲಕ ಅಥವಾ ಅವರ ಸಹೋದರಿಯನ್ನೇ ಕಳಿಸುವ ಮೂಲಕ ನಾವು ಅವರಿಗೆ ಸೇಡನ್ನ ತೀರಿಸ್ಕೊಂಡಿದ್ದೇವೆ ಅಥವಾ ಅವರಿಗೆ ತಿರುಗೇಟನ್ನ ಕೊಟ್ಟು ಬಿಟ್ಟಿದ್ದೇವೆ. ನೋಡಿ, ಅವರದ್ದೇ ಸಮುದಾಯದ ಹೆಣ್ಣು ಮಗಳನ್ನ ನಾವು ಕಳಿಸಿದ್ದೇವೆ ಅಥವಾ ಹೆಣ್ಣು ಮಗಳನ್ನ ಈ ರೀತಿಯಾಗಿ ಪತ್ರಿಕಾಗೋಷ್ಠಿಯಲ್ಲಿ ಕೂರಿಸಿದ್ದೇವೆ ಎನ್ನುವ ರೀತಿಯಲ್ಲಿ ಸೋಫಿಯಾ ಕುರೇಶಿಯನ್ನ ಧರ್ಮದ ಆಧಾರದ ಮೇಲೆ ಲೆಕ್ಕ ಹಾಕುವಂತ ಕೆಲಸವನ್ನ ಬಿಜೆಪಿಯ ಸಚಿವ ಮಾಡಿದ್ದ. ಅಷ್ಟು ಮಾತ್ರ ಅಲ್ಲ, ಭಯೋತ್ಪಾದಕರ ಸಹೋದರಿ ಎನ್ನುವ ರೀತಿಯಲ್ಲಿ ಈತ ಕರೆದಿದ್ದ. ಇಂಥವ್ರು ಯಾವತ್ತಿಗೂ ಕೂಡ ಬದಲಾಗೋದಿಲ್ಲ. ಮಾತೆತ್ತಿದ್ರೆ ಧರ್ಮ ಧರ್ಮ ಅಂತ ಸಾಯ್ತಾರೆ ಇಂಥವ್ರೆಲ್ಲರೂ ಕೂಡ. ಅದೇ ಆಧಾರದ ಮೇಲೆ ರಾಜಕಾರಣವನ್ನ ಮಾಡ್ತಾರೆ, ಅದೇ ಆಧಾರದ ಮೇಲೆ ವೋಟ್ ಬ್ಯಾಂಕಿಂಗ್ ಅಂತದೆಲ್ಲವನ್ನು ಕೂಡ ಗಿಟ್ಸ್ಕೊಳ್ತಾರೆ. ಇಲ್ಲಿ ಕೇಂದ್ರ ಸರ್ಕಾರ ಬಹಳ ಅದ್ಭುತವಾದಂತ ಪ್ಲಾನ್ ಮಾಡಿತ್ತು. ಅಲ್ಲಿ ಏನ್ ಮಾಡಿದ್ರು ಅಂದ್ರೆ, ಭಾರತ ವಿವಿಧತೆಯಲ್ಲಿ ಏಕತೆ ಸಾರುವಂತ ರಾಷ್ಟ್ರ ಅನ್ನೋದನ್ನ ಬಿಂಬಿಸುವಂತ ಕಾರಣಕ್ಕಾಗಿ ಸಿಖ್ ಸಮುದಾಯಕ್ಕೆ, ಮುಸ್ಲಿಂ ಸಮುದಾಯಕ್ಕೆ, ಹಿಂದೂ ಸಮುದಾಯಕ್ಕೆ ಸೇರಿದಂತವರನ್ನ ಮೊದಲ ಪತ್ರಿಕಾಗೋಷ್ಠಿಯಲ್ಲಿ ಕೂರಿಸಿದ್ರು. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಕೂರಿಸಿ ಇಡೀ ಜಗತ್ತಿನ ಗಮನವನ್ನ ಸೆಳೆದಿದ್ರು. ಆದ್ರೆ ಅದನ್ನ ಈತ ಈ ರೀತಿಯಾಗಿ ತಿರುಚುವಂತ ಕೆಲಸವನ್ನ ಮಾಡಿದ್ದ. ಅಂತಿಮವಾಗಿ ಹೈಕೋರ್ಟ್ ಹೇಳಿತ್ತು, ಆತನ ವಿರುದ್ಧ ದೂರು ದಾಖಲಿಸಿಕೊಳ್ಳಿ, FIR ಮಾಡಿ ಅಂತ ಹೇಳಿ. ಈಗ ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ. ಅದರ ನಂತರ ಆತ ಎಚ್ಚೆತ್ಕೊಂಡಿದ್ದಾನೆ. ಆರಂಭದಲ್ಲಿ ಹೇಳ್ದ, ನಾ ಹೇಳೇ ಇಲ್ಲ, ತಿರುಚಿಬಿಟ್ರು ಅಂತ ಹೇಳಿ. ವಿಡಿಯೋ ಎಲ್ಲವೂ ಕೂಡ ವೈರಲ್ ಆದ ಬಳಿಕ ನಾನು ಕ್ಷಮೆ ಕೇಳ್ತೇನೆ, ನನ್ನಿಂದ ತಪ್ಪಾಯ್ತು ಅಂತ ಹೇಳಿ ಈ ಕೊಳಕು ಬಾಯಿಯ ಸಚಿವ ಹೇಳಿದ್ದಾನೆ. ನನ್ನ ಪ್ರಕಾರ ಬಿಜೆಪಿ ಇದನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕು, ಆತನನ್ನ ಸಚಿವ ಸ್ಥಾನದಿಂದ ಕಿತ್ತೊಗೆಯುವಂತ ಕೆಲಸವನ್ನ ಮಾಡಲೇಬೇಕಾಗತ್ತೆ. ಹಾಗೆ ಮುಂದಿನ ಸುದ್ದಿಯನ್ನು ಗಮನಿಸೋಣ. ಇದು ಬಲೂಚಿಗಳಿಗೆ ಸಂಬಂಧಪಟ್ಟ ಹಾಗೆ. ಪಾಕಿಸ್ತಾನಕ್ಕೆ ಮತ್ತೊಂದು ಕಂಟಕ ಎದುರಾಗಿದ್ದು ಬಲೂಚಿಸ್ತಾನಿಗಳಿಂದ. ಪ್ರತ್ಯೇಕ ರಾಷ್ಟ್ರಕ್ಕೋಸ್ಕರ ಹೋರಾಟವನ್ನ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಇತ್ತೀಚೆಗೆ ಬಲೂಚಿ ಲಿಬರೇಷನ್ ಆರ್ಮಿ ಇತ್ತಲ್ಲ, ಅಥವಾ Balochistan liberation army BLA Pakistan ಸೇನೆಗೆ ಕೊಡಬಾರದಂತ ಕಾಟವನ್ನ ಕೊಟ್ಟಿತ್ತು. IED bomb blast, ಅವರ ಟ್ರೈನ್ ಹೈಜಾಕ್ ಮಾಡೋದು, ಬೇರೆ ಬೇರೆ ಸಂದರ್ಭದಲ್ಲಿ ಸೇನೆಯನ್ನ ಅಟ್ಟಾಡಿಸ್ಕೊಂಡು ಹೊಡೆಯೋದು, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಒಂದು ಹಂತಕ್ಕಂತೂ ಒಂದಷ್ಟು ನಗರಗಳನ್ನೇ ತಮ್ಮ ವಶಕ್ಕೆ ತೆಗೆದುಕೊಂಡು ಬಿಟ್ಟಿದ್ರು. ಭಾರತದಕ್ಕೆ ಬೆಂಬಲವನ್ನ ಘೋಷಿಸಿದ್ರು, ಭಾರತದ ಬೆಂಬಲವನ್ನ ಕೇಳಿದ್ರು ಈ ಬಲೂಚಿಗಳು. ಅಂತಿಮವಾಗಿ ಇದೀಗ ಬಲೂಚಿಗಳ ನಾಯಕ ಮೀರ್ ಯಾರ್ ಅಂತ ಹೇಳಿ ಆತ ಇದೀಗ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ನಾವು ಬಲೂಚಿಸ್ತಾನಿಗಳು ಸ್ವತಂತ್ರರು, ಪಾಕಿಸ್ತಾನದಿಂದ ಬೇರೆ ಆಗಿದ್ದೇವೆ, ಸದ್ಯದಲ್ಲೇ ಸರ್ಕಾರವನ್ನ ರಚನೆ ಮಾಡ್ತೇವೆ, ನಮಗೆ ಭಾರತ ಬೆಂಬಲವನ್ನ ಕೊಡಬೇಕು. ಅಷ್ಟು ಮಾತ್ರ ಅಲ್ಲ, ದೆಹಲಿಯಲ್ಲಿ ಬಲೂಚಿಸ್ತಾನದ ರಾಯಭಾರಿ ಕಚೇರಿಯನ್ನು ಓಪನ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ದಾರೆ ಬಲೂಚಿಗಳ ನಾಯಕ. ಈ ಮೂಲಕ ಬಲೂಚಿಸ್ತಾನದಿಂದ ಪಾಕಿಸ್ತಾನಕ್ಕೆ ಮತ್ತೆ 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 ಇದೀಗ ಹೊಡೆತ ಬೀಳ್ತಾ ಇದೆ. ಹಾಗೆ ಮುಂದಿನ ಸುದ್ದಿ, ಸದ್ಯ ಈ ಯುದ್ಧದಿಂದ ಭಾರತ ಸಾಧಿಸಿದ್ದೇನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಭಾರತದ ಆತ್ಮನಿರ್ಭರತೆಯ ಬಗ್ಗೆ ಅಥವಾ ಸ್ವದೇಶಿ ಯುದ್ಧೋಪಕರಣಗಳ ಬಗ್ಗೆ ಇಡೀ ಜಗತ್ತಿಗೆ ಇವತ್ತು ತಿಳಿದಿದೆ. ಹೀಗಾಗಿ ಭಾರತದ ಸ್ವದೇಶಿ ಯುದ್ಧೋಪಕರಣಗಳಿಗೆ ಇಡೀ ಜಗತ್ತಿನಾದ್ಯಂತ ಇದೀಗ ಬೇಡಿಕೆ ಶುರುವಾಗಿದೆ. ಪ್ರಮುಖವಾಗಿ ಈ ಆಕಾಶ್ಗೆ ಅಥವಾ ಬ್ರಹ್ಮೋಸ್ ಮಿಸೈಲ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಅಗ್ನಿ, ಹಾಗೆ ಬೇರೆ ಬೇರೆ ಒಂದಷ್ಟು ಯುದ್ಧೋಪಕರಣಗಳಿಗೆ ಇಡೀ ಜಗತ್ತಿನಾದ್ಯಂತ ಡಿಮ್ಯಾಂಡ್ ಶುರುವಾಗಿದೆ. ಭಾರತ ಈ ಮಿಲಿಟರಿ ವಿಚಾರದಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು ಇಡೀ ಜಗತ್ತಿಗೆ ಸಾರಿ ಹೇಳಿದಂತಾಗಿದೆ. ನಮ್ಮ ಶತ್ರು ರಾಷ್ಟ್ರಗಳು ಯಾರಿದ್ರು ಅವರೆಲ್ಲರಿಗೂ ಕೂಡ ನಡುಕವನ್ನು ಹುಟ್ಟಿಸುವಲ್ಲಿ ಭಾರತ ಯಶಸ್ವಿಯಾಗಿದೆ. ಚೀನಾದ ಗರ್ವಭಂಗ ಮಾಡುವಲ್ಲಿ, ಪಾಕಿಸ್ತಾನಕ್ಕೆ ಮುಖಭಂಗ ಮಾಡುವಲ್ಲಿ ಭಾರತ ಯಶಸ್ವಿಯಾಗಿದೆ. ಇದರ ನಡುವೆ ಇವತ್ತು ಮತ್ತೊಂದು ಸ್ವದೇಶಿ ಭಾರ್ಗವ ಅಂತೇಳಿ ಈ ಅಸ್ತ್ರವನ್ನ ಪ್ರಯೋಗ ಮಾಡಲಾಗಿದೆ, ಅದು ಯಶಸ್ವಿಯಾಗಿದೆ. ಒಡಿಶಾದಲ್ಲಿ ಇವತ್ತಂಥದ್ದೊಂದು ಪ್ರಯೋಗ ನಡೀತು. ಇದರ ಪ್ರಮುಖ ಲಕ್ಷಣ ಅಂದ್ರೆ ತುಂಬಾ ಕಡಿಮೆ ವೆಚ್ಚದಲ್ಲಿ ತಯಾರು ಮಾಡಲಾಗಿದೆ. ಅಷ್ಟು ಮಾತ್ರ ಅಲ್ಲ, ಹಿಂಡ್ ಹಿಂಡಾಗಿ ಅಥವಾ ಗುಂಪು ಗುಂಪಾಗಿ ಡ್ರೋನ್ಗಳು ಬಂದಂತ ಸಂದರ್ಭದಲ್ಲಿ ಕ್ಷಣ ಮಾತ್ರದಲ್ಲಿ ಅದನ್ನು ಹೊಡೆದುರುಳಿಸುವಲ್ಲಿ ಇದು ಚಾಕಚಕ್ಯತೆಯನ್ನು ಹೊಂದಿದೆ. ಇವತ್ತು ಇದರ ಪ್ರಯೋಗ ಯಶಸ್ವಿ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಕೂಡ ಬಹಳ ದೊಡ್ಡ ಮಟ್ಟಿಗೆ ಭಾರತಕ್ಕೆ ಯೂಸ್ ಆಗುತ್ತೆ. ಇನ್ನು ಮತ್ತೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ಸಿಂಧೂ ನದಿ ನೀರನ್ನ ಸ್ಥಗಿತಗೊಳಿಸಲಾಗಿತ್ತು ಪಾಕಿಸ್ತಾನಕ್ಕೆ. ಇದರಿಂದ ಪಾಕಿಸ್ತಾನಕ್ಕೆ ಏನೆಲ್ಲ ಸಮಸ್ಯೆ ಆಗ್ತಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಇದರ ನಡುವೆ ಇದೀಗ ಪಾಕಿಸ್ತಾನದ ಸಚಿವರೊಬ್ಬರು ಭಾರತಕ್ಕೆ ಪತ್ರವನ್ನ ಬರೆದಿದ್ದಾರೆ. ಈ ಸಿಂಧೂ ನದಿ ಒಪ್ಪಂದವನ್ನ ರದ್ದುಗೊಳಿಸಿದ್ದಾರಲ್ಲ, ಇದರ ಮರುಪರಿಶೀಲನೆಯನ್ನ ಮಾಡಿ, ನಮಗೆ ಬಹಳ ಸಮಸ್ಯೆ ಆಗ್ತಿದೆ ಎನ್ನುವ ರೀತಿಯಲ್ಲಿ. ಬಂಧುಗಳೇ, ಇದಿಷ್ಟು ಇವತ್ತಿನ ಪ್ರಮುಖ ಬೆಳವಣಿಗೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ. ನಾಳೆ ಇನ್ನೇನೆಲ್ಲ ಬೆಳವಣಿಗೆ ಆಗುತ್ತೆ ಆ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.